ಅಪ್ಪ ಭರತಾದಿ
ಅನುಜರ
ಬಂದು ನೋಡುತ್ತಾ ಇದ್ದೇನೆ, ಸೂರ್ಯವಂಶದ ಸೇನೆಯೆಲ್ಲ ಧರೆಯಲ್ಲಿ ಹೊರಗಿದೆ. ನನ್ನ ತಮ್ಮ ಭರತ, ಲಕ್ಷ್ಮಣ, ಶತ್ರುಘ್ನ ಹಾಗೆ ಅವರ ಮಕ್ಕಳೆಲ್ಲ ಯುದ್ಧದಲ್ಲಿ ಮಡಿದಿದ್ದಾರೆ. ಇಂಥ ಪರಿಸ್ಥಿತಿಯನ್ನ ನೋಡುವ ದೌರ್ಭಾಗ್ಯ ರಾಮಚಂದ್ರನಿಗೆ ಬಂತೆ. ಯಾಕೆ ಹೀಗಾಗಿದೆ? ಒಂದು ಸಂದರ್ಭದಲ್ಲಿ ರಾವಣಾದಿ ಖಳರನ್ನ ಕೊಂದ ಕಾರಣದಿಂದ ಬ್ರಹ್ಮಹತ್ಯಾ ದೋಷ ನನ್ನ ಪಾಲಿಗೆ ಬಂತು. ಯೋಚಿಸಿ ಅಶ್ವಮೇಧವನ್ನ ಕೈಗೊಂಡೆ. ಇದು ಪುಣ್ಯತಮವಾದದ್ದಲ್ಲವೇ? ಈ ಪುಣ್ಯ ಕ್ರತುವಿಗೆ ಮುಂದಾದರೆ ಇಂತಹ ಪರಿಸ್ಥಿತಿ ನನ್ನ ಪಾಲಿಗೆ ಎದುರಾಗುತ್ತಾ ಇದೆಯಲ್ಲ. ಅಕಳಂಕ ಚರಿತನಾಗಿರುವಂತಹ ರಾಮಚಂದ್ರ ಜೀವನದಲ್ಲಿ ತಪ್ಪನ್ನ ಮಾಡಿದ್ನೆ? ಸಾಧ್ಯವೇ ಇಲ್ಲ. ಹಾಗಿದ್ರೆ ರಾಮನ ಜೀವನದಲ್ಲಿ ಆದರ್ಶವನ್ನೇ ತೋರಿಸಿದ ನಾನು ಜೀವನದಲ್ಲಿ ಏನು ತಪ್ಪನ್ನ ಮಾಡಿದೆ? ಹಾ, ಒಂದು ತಪ್ಪು ನನ್ನಿಂದ ನಡೆದು ಹೋಗಿದೆಯೇ? ರಾಣಿಯ ತೊರೆದಿಹೆ
ರಾಣಿಯ ತೊರೆದಿಗೆ ಸೂರುಗಳೆನಗಿಲ್ಲ ಯಾರ ನಂಬಿದ್ದೆ ನಾನು,
ಜಾನರ
ನಂಬಿದ್ದೆ ನಾನು ಪ್ರಾಣ ಸಮಾನರ ಹಾದಿಯ
ಪ್ರಾಣ ಸಮಾನರ
ಹಾದಿಯ ಕಂಡಾಯ್ತು ಪ್ರಾಣ ಹಾನಿಯ ಕಂಡಾಯ್ತು ಕ್ಷೋಣಿ ಬಾಲಕನಾದೆ ನಿಂತು.
ಹಾಗಿದ್ರೆ ರಾಮಚಂದ್ರ ಜೀವನದಲ್ಲಿ ತಪ್ಪಿದೇನೆ? ಒಂದು ಘಟನೆ ಘಟಿಸಿತ್ತು ಹಿಂದೆ. ರಾಜಾರಾಮನಾಗಿರುವಾಗ ಅಲ್ಪ ಅಗಸನ ಮಾತಿಗೆ ಬೆಲೆಗೊಟ್ಟು ಪ್ರಜಾರಂಜಕ ರಾಮನಾಗಿಯೇ ಬದುಕಬೇಕೆಂಬ ಕಾರಣದಿಂದ ತುಂಬು ಗರ್ಭಿಣಿಯಾದ ನನ್ನ ಮಡದಿ ಸೀತೆಯನ್ನು ನಿಷ್ಕರುಣಿಯಾಗಿ ಕಾಡಿಗಟ್ಟಿದೆ. ಅದೇ ಸರಿ ಎಂಬ ತೀರ್ಮಾನಕ್ಕೆ ರಾಜಾರಾಮನಾಗಿ ಬಂದೆ. ಆದರೆ ಅದು ನನಗೆ ಪಾಪ ಅಂತೆನಿಸಿತೆ. ಆ ಪಾಪವೇ ಈ ಹೊತ್ತು ಈ ಪ್ರಾಯಶ್ಚಿತ್ತಕ್ಕೆ ಕಾರಣವಾಯಿತೆ. ಏನ್ ಮಾಡ್ಲಿ? ರಾಣಿಯ ತೊರೆದಿರುವೆ, ಸಂತಾನ ಭಾಗ್ಯ ಈ ರಾಮನಿಗಿಲ್ಲ. ಇದ್ದವರನ್ನೆಲ್ಲ ಕಳೆದುಕೊಂಡ ಮೇಲೆ ಸೂರ್ಯವಂಶದ ಮುಂದಿನ ಗತಿಯೇನು? ಯಾರಲ್ಲಿ ಕೇಳಲಿ ನಾನು? ಜೀವನದಲ್ಲಿ ರಾಮ ಅಪರಾಧಿಯಲ್ಲ, ಪಾಪ ಕಾರ್ಯವನ್ನ ಮಾಡಲಿಲ್ಲ. ಇದೊಂದು ಪಾಪವೇ ನನಗೆ ಈ ರೀತಿಯಾಗಿ ಕಾಡುವುದಕ್ಕೆ ಕಾರಣವಾಯಿತೆ ಶಿವನೇ. ಏನು ಮಾಡಲಿ? ನನ್ನ ಪ್ರಾಣಕ್ಕೆ ಪ್ರಾಣ ಕೊಡುವ ಪ್ರಾಣ ಸಮಾನರಾದ ಅನುಜರನ್ನ ಕಳೆದುಕೊಂಡೆ, ನಮ್ಮ ವಂಶದ ಕುಡಿಗಳನ್ನೆಲ್ಲ ಕಳೆದುಕೊಂಡೆ, ಅಯೋಧ್ಯೆಗಾಗಿ ಪ್ರಾಣವನ್ನೇ ಕೊಡುವ ಸೈನಿಕರನ್ನ ಕಳೆದುಕೊಂಡೆ. ಇವರನ್ನೆಲ್ಲ ಕಳೆದುಕೊಂಡೆ ಅಂತಾದ್ರೆ ಇದಕ್ಕೆ ನಾನು ಕಾರಣನಲ್ಲವೇ? ಕುಟುಂಬದಲ್ಲಿ ಹಿರಿಯರು ಮಾಡಿದ ಪಾಪ ಕುಲದ ಪಾಲಂತೆ. ಒಂದು ದೇಶದ ಮಹಾರಾಜ ಪಾಪವನ್ನ ಮಾಡಿದ ಅಂತಾದ್ರೆ ಪ್ರಜೆಗಳು ಅದನ್ನು ನಾವು ಅನುಭವಿಸಲೇಬೇಕು. ಇದಕ್ಕೆಲ್ಲ ನಾನು ಕಾರಣನಾದೆ ಅಂತಾದ್ರೆ ನಾನೊಬ್ಬ ಭೂಭಾರಕನಾದರೆ ಏನು ಮಾಡಲಿ, ಏನು ಮಾಡ್ಲಿ, ಏನು ಮಾಡ್ಲಿ? ಅಳಿದರೆ
ರಘುವಂಶ ತಿಲಕರಿಂದಿನ ರಣದಿ
ಅಳಿದರೆ ರಘುವಂಶ ತಿಲಕರಿಂದಿನ
ರಣದಿ
ಕಳೆಯಿತೆ
ಮನುವಂಶ ಪುಣ್ಯ ದೇಳಿಗೆಯ ಸಿರೆ ಕಳೆಯದೆ ಮನುವಂಶ ಪುಣ್ಯ ದೇಳಿಗೆಯ ಸಿರಿ ಉಳಿದೇನೆ ದೌರ್ಭಾಗ್ಯವು ಕಾಣ ಎಂದನು.
ಕಳೆಯಿತೆ ಉಳಿದನೆ ದೌರ್ಭಾಗ್ಯವಂ.
ಉಳಿದನೆ ದೌರ್ಭಾಗ್ಯವು ಕಾಣಲೆಂದನು. ಸಳೆಯನೆ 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 ವಿಧಿ ಎನ್ನನು.
ಅಳಿದರೆ ರಘುವಂಶ ತಿಲಕರಿಂದಿನ ರಣದಿ. ನಮ್ಮ ಸೂರ್ಯವಂಶದ ಕುಡಿಗಳೆಲ್ಲ ಇವತ್ತು ಅವಸಾನವನ್ನ ಪಡೆದಿದ್ದಾರೆ ಅಂತಾದ್ರಿ, ಸೈನಿಕರಲ್ಲ ಈಗಾಗಲೇ ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ ಅಂತಾದ್ರಿ, ಕಳೆಯಿತೆ ಮನುವಂಶ ಪುಣ್ಯದೇಳಿಗೆಯ ಸಿರಿ. ಅಪ್ಪ, ಇಂಥ ದೌರ್ಭಾಗ್ಯವನ್ನ ನೋಡುವುದಕ್ಕಾಗಿ ರಾಮ ಈಗ ಬದುಕಿದ್ದಾನೆಯೇ? ಇವರೆಲ್ಲರ ಪ್ರಾಣವನ್ನ ಸೆಳೆದಿರುವ ವಿಧಿ ನನ್ನ ಪ್ರಾಣವನ್ನು ಯಾಕೆ ಎಳೆಯಲಿಲ್ಲ, ನನ್ನನ್ನು ಯಾಕೆ ಎಳೆಯಲಿಲ್ಲ? ಇದನ್ನ ನೋಡಲಿಕ್ಕಾಗಿ ನಾನು ಬದುಕಿದ್ದೇನೆ. ಏನ್ ಮಾಡ್ಲಿ, ಏನು ಮಾಡಲಿ, ಏನು ಮಾಡಲಿ ಅಂತ ಯೋಚಿಸ.
ವೀರ ಕ್ಷತ್ರಿಯನಾಗಿ ಬಳಿಗೆ ಬರಬಡು ಹಿಡಿದ ಕಣರ ಹಣತೆರಡು.
ಅಳಲಿ ಫಲವೇ ನಿನ್ನು. ಇವರೆಲ್ಲರ ಕಳೆದುಕೊಂಡ ನಾನು ಕ್ಷತ್ರಿಯನಾಗಿ ಏನು ಅಂತ ನೋಡಬೇಕು, ಅಲ್ಲ ಅಳಿಯಬೇಕು. ಹೋಗಿ.